ಆಯ್ತಪ್ಪ, ಸೋಲ್ತೆ. ಸೋಲ್ಸೋಕ್ಕೆ ನಮ್ಮವರೆಲ್ಲ ಇದ್ದರು, ಎಲ್ಲ ಸುಪುತ್ರರು ಇಲ್ಲೇ ಅವರೆಲ್ಲ ಸೋಲ್ಸಿರು.
Tumkuru ಇಗೆ ಬಂದಿದ್ದೆ, ಅದಕ್ಕೆ ಫೋನ್ ಮಾಡಿದೆ.
ಏನು ಬಿಡು, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮು ಅವ್ರ ಅಪ್ಪನ ಕತೆನೂ ಆಗಲಿಲ್ಲ.
ಸರಿ ಸರಿ,
ಅವ್ರಿಗೆಲ್ಲ ಕ್ಯಾಕರ್ಸ್ ಹೋಗಿದ್ರು, ಏಯ್ ಹೋಗ್ರಿ ಎಲ್ಲ ಹಾಳಾಗೋಯ್ತು ಕಾನ್ಸ್ಟಿಟ್ಯೂನ್ಸಿ, ಹೇಳೋರಿಲ್ಲ ಕೇಳೋರಿಲ್ಲ, ಅವ್ನಿಗೆ ಏನಾರ ಮಾಡ್ರಿ.
ಆಯ್ತು ಆಯಿತು ಬಿಡಿ, ಆಮೇಲೆ ಮಾತಾಡ್ತೀನಿ. ಬಸವರಾಜ್ ಪ್ರೆಸ್ ಮೀಟಲ್ಲಿ.
ಸರ್, ನೀವು ಸೋತಿದ್ರ ಬಗ್ಗೆ ಅಲ್ಲ ಸರ್, ನೀವು ಅವರನ್ನ ಇಬ್ಬರನ್ನು ಸೋಲ್ಸಿದ್ರಿ ಅಂತ. ಸೋಲಿಸದೆ ಹೋಗಿದ್ರೆ ನಾವು ಬಂದು ನೀವು ಹೇಳ್ದಿರಂಗೆ ಗೇಮೇ ಮಾಡ್ತೀವಿ ಅಂತ ಹೇಳ್ತಾರೆ.
ಯಾರು ಅಲ್ಲಪ್ಪ ನೋಡ್ರಿ, ಕೇಳ್ರಿ, ಹೇಳ್ತೀನಿ ಕೇಳ್ರಿ. ನಿನ್ನ ಕೈ ನಿನ್ನ ತಾಕತ್ತಿದ್ರೆ ಅದು ಹೆಂಗ್ರಿ ಸೋಲಕ್ಕಾಗ್ತದೆ ನೀವು?
ನಿಮ್ಗೆ ಶಕ್ತಿ ಇದೆ ಅಂತ ಜಿಲ್ಲೆಯೊಳಗೆ ನಿಮ್ಗೆ ಶಕ್ತಿ ಇದೆ.
ಅಲ್ಲ ರೀ, ಇನ್ನೊಬ್ಬರು ಅಲ್ಲಪ್ಪ, ಈಗ ಇಟ್ಕೊಂಡು ಉತ್ತರ ಹೇಳಬೇಕು. ನಿನ್ನಲ್ಲಿ ತಾಕತ್ತಿದ್ರೆ ಇನ್ನೊಬ್ಬ ಬಂದು ಸೋಲ್ಸೋಕ್ಕಾಗ್ತದೇನ್ರಿ? ಏನೋ ಮಿಸ್ಟೇಕ್ ಐತಿ ನಿಂತವ, ಎಡವಟ್ಟಾಯಿತು. ಹ್ಞೂ ರೀ.
ಸರ್, ಹಂಗಾರೆ ಮಾಧುಸ್ವಾಮಿ ತಾಕತ್ ಇರ್ಲಿಲ್ವಾ?
ಏ ಅವನ ವೀಕ್ನೆಸ್ಸು, ಅವ್ನು ಮಾಡಿರೋ ತಪ್ಪುಗಳು, ಇದು ನಮ್ಮ ಎಲೆಕ್ಟ್ರೇಟ್ಸ್ ಬಗ್ಗೆ ಹೆಂಗೆ ಹೆಂಗೆ ಬಿಹೇವ್ ಮಾಡಿದ್ನ ಹೆಚ್ಚು ಕಮ್ಮಿ ಆಗಿ ಹೆಚ್ಚು ಕಮ್ಮಿ ಆಗಿರ್ಬೇಕು ಹೊರ್ತು ನಾವ್ಯಾರು ರೀ ಸೋಲ್ಸೋಕ್ಕೆ?
ಅವನು ವೀಕ್ ಅಷ್ಟೇ.
ಇಲ್ಲ ದೇವ್ರು ಸೋಲ್ಸ್ಬೇಕು, ಇಲ್ಲ ಜನ ಸೋಲ್ಸ್ಬೇಕಾದ್ರೆ ಇವನವೇನೋ ತಪ್ಪಿರ್ಬೇಕಷ್ಟೇ.
ಜನ ಇವ್ರು ವೀಕ್ ಆಗಿರ್ಬೇಕು.
ಸರ್, ನಿಮ್ಮನ್ನ ಕಂಡ್ರೆ ಅವ್ರಿಗೆ ಯಾಕೆ ಅಷ್ಟೊಂದು ಜಲಸಿ ಇದೆ ಸರ್ ಮಾಧುಸ್ವಾಮಿ ಅವ್ರಿಗೆ?
ಯಾವುದು ಏನೋ ಅವ್ರು ನಡೆಯೋದು ಹೆಂಗೆ? ಒಂದು ಸರಿ ಅವ್ರ ಆಫೀಸ್ಗೆ ಹೋದಕ್ಕೆ, ಡೇಯ್ ಕೇಳ್ರಿ, ನಾನು ಹೇಳಿದೆ, ಅವ್ರ ಆಫೀಸ್ಗೆ ಹೋದೆ ಒಂದು ಸರಿ, ಇನ್ನೂ 3 ದಿನ ಆಯಿತು ಆಫೀಸ್ದಾಗ ಕುಂತ್ಕೊಂಡವರು.
ಅಲ್ಲ, ನೀವೇನು ಅವ್ರ ಉತ್ತರ ಕೊರಿಯಾದ ಸರ್ವಾಧಿಕಾರಿ ಅಂತ ನೀವೇ ಹೇಳಿದ್ರಲ್ಲ ಸರ್.
ಗನ್ಮನ್ ಇದ್ದಾಗ ಕೇಳ್ದಿದ್ದಾರೆ ಅಂತಂದರು. ಐಕ್ ಹೋದೆ, ನೋಡಿರು ನಾನು ಹಿಂಗೆ, ಅವನ್ಯಾರಪ್ಪ ನಿಮ್ಮಂಥ ಪ್ರೆಸ್ ಹುಡುಗ, ಅವ್ನು ಪ್ರೆಸ್ನವ್ರ ಹತ್ರ ಮಾತಾಡಿ, ಪ್ರೆಸ್ನವ್ರು ಮಾತಾಡ್ತಾರೆ ಅಂತ ಕುಂತ್ಕೊಂಡೆ. 15 ನಿಮಿಷ ಆಯಿತು, 20 ನಿಮಿಷ ಆಯಿತು, 25 ನಿಮಿಷ ಆಯಿತು. ತಿರ್ಗಿ ಅದೇ ಗನ್ಮ್ಯಾನು ಮೊದಲು ನಮ್ಮ HK Patil ಹತ್ರ ಇದ್ದ ಅವನು ಕರೆಸಿ, ಏಯ್ ಕೇಳ ಅವ ಯಾಕೆ ಬರಲ್ವ ಏನು ಅಂತಾನೆ. ಸರ್ 2 ಸಾರಿ ಕೇಳಿದ್ರು ರಿಯಾಕ್ಷನ್ ಮಾಡಲ್ಲ ಅಂತ ಎದ್ದು ಬಂದು ಯಾಕೆ ಹೋಗ್ತೀಯ ಅಂತಲೂ ಕೇಳಲಿಲ್ಲ. ಇದು ಅವನ ನೇಚರು. ಇಂಥ ನೇಚರ್ಗೆಲ್ಲ ಜನ ಒಪ್ಕೊತಾರೆ.
ಅಲ್ಲ, ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ಏನು ಸರ್ ಅವರು?
ನನ್ನ ಬಗ್ಗೆ ಏನಿಲ್ಲಪ್ಪ,
ಮತ್ತೆ ಯಾಕೆ ಆ ಥರ ನಡ್ಕೋತಾರೆ ಅವರು?
ಅವ್ರಿಗೆ ದೇವರೇ ಇಲ್ಲ, ಅವ್ರಿಗೆ ಪ್ರಮಾಣನೇ ಮಾಡ್ತಾರೆ.
ನಾನೇ ಇದ್ದೆ ರೀ, ನಾನೇ ಇದ್ದೆ ರೀ,
ಅಲ್ಲ ರೀ, ಅವ್ರಿಗೆ ದೇವರೇ ಇಲ್ಲ ಕಣ್ರಿ.
ನಾನೇ ಇದ್ದೆ ಅವತ್ತು, ನಾನೇ ಇದ್ದೆ ಅವತ್ತು, ನಾನೇ ಇದ್ದೆ ಅವತ್ತು.
ಜಯಸಿಪುರದಲ್ಲೇ ಓಪನ್ ಮಾಡೋರಲ್ಲ ಸರ್.
ಈಗ ಮರ್ತಿದ್ದು ಮರ್ತೋಗೈತೆ, ಚಿಂತಿಲ್ಲ. ಮುಂದಿನ ಪೀಳಿಗೆಗೆ ಬರಬೇಕಾದ್ರೆ ಏನಾದ್ರು ಒಳ್ಳೊಳ್ಳೆ ಕೆಲಸ ಮಾಡೀನಿ.
ಸರ್, ನೀವು ಮಾಧುಸ್ವಾಮಿ ಅವ್ರು ಯಾವಾಗ ಒಂದಾಗ್ತೀರಾ ಹೇಳಿ ಸರ್?
ಎನಿ ಟೈಮ್ ಮಾತಾಡ್ತೀವಿ ನಮ್ಮಿಂದ ಅವನಲ್ರಿ.
ಸೋಮಣ್ಣ ಗೆದ್ದಾದ್ಮೇಲೆ
ಈಗ ಅವರಿಗೆ ಸೀಟ್ ಕೊಡ್ತಕ್ಕಂಥ ವಿಚಾರದಲ್ಲೂ ಕೂಡ ಯಡಿಯೂರಪ್ಪನವ್ರಿಗೆ ನೇರವಾಗಿ ಹೇಳ್ದವನು ನಾನೇ.
ಎಂದು ಹಲೋ ಹಲೋ,
ಯಡಿಯೂರಪ್ಪನವರು ಇನ್ನೊಬ್ಬರು ಯಾರೋ ಕ್ಯಾಂಡಿಡೇಟ್ ಇಟ್ಕೊಂಡಿದ್ರು, ಬೇಡ ಸರ್ ಇವರಿಗೆ ಕೊಡಿ ಅಂದು, ಆಯ್ತಪ್ಪ ಅಂತ ಅಂದರು, ಕೊಟ್ಟರು, ಗೆದ್ದರು, ಬಂದರು.
ಹಾಂ ಏನಮ್ಮ? Tumkuru ಲ್ಲಿ ಪ್ರೆಸ್ ಬಸವರಾಜ್ ಜೊತೆಗೆ.
ಸಾಕು ಸರ್.